ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನೀವು ಒಬ್ಬರನ್ನ ಅತಿಯಾಗಿ ಪ್ರೀತಿಸ್ತಿರ್ತೀರಿ, ಅತಿಯಾಗಿ ನಂಬ್ತಾ ಇರ್ತೀರಿ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ಅವರ ಜೊತೆಗೆ ನಿಂತ್ಕೊಳ್ತೀರಿ. ಏನೇನೋ ಸಮಸ್ಯೆ ಎದುರಾದಾಗಲೂ ಕೂಡ ಅವರಿಗೆ ಧೈರ್ಯ ತುಂಬ್ತಾ ಅವರ ಕೈ ಹಿಡಿದು ಅವರ ಜೊತೆಗೆ ಹೆಜ್ಜೆ ಹಾಕ್ತಿರ್ತಾರೆ. ಹೀಗೆ ನೀವು ಅತಿಯಾಗಿ ಪ್ರೀತಿಸ್ತಾ ಇದ್ದ, ಅತಿಯಾಗಿ ನಂಬ್ತಾ ಇದ್ದಂಥ ವ್ಯಕ್ತಿ ನಿಮಗೆ ಕೈ ಕೊಟ್ರೆ ನಿಮ್ಮ ಪರಿಸ್ಥಿತಿ ಹೇಗಾಗ್ಬೇಡ, ಅದನ್ನು ನಾವು ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಬಂಧುಗಳೇ, ಖ್ಯಾತ ಟೆನ್ನಿಸ್ ತಾರೆ ಸಾನಿಯಾ ಮಿರ್ಜಾ ಪರಿಸ್ಥಿತಿಯು ಕೂಡ ಅದೇ ಆಗಿದೆ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಸಾಕಷ್ಟು ವಿವಾದ, ಬೇರೆ ಬೇರೆ ರೀತಿಯಾದಂಥ ವಿರೋಧ ಇದೆಲ್ಲವೂ ಎದುರಾದರೂ ಕೂಡ ಕ್ರಿಕೆಟಿಗ ಶೋಯೆಬ್ ಮಲಿಕ್ರನ್ನ ಮದುವೆ ಆಗ್ತಾರೆ, ಅವರ ಜೊತೆಗೆ ನಿಂತ್ಕೊಳ್ತಾರೆ. ಕೇವಲ ಕಾಂಟ್ರವರ್ಸಿ ಅಂದ್ರೆ ಬೇರೆ ಬೇರೆ ದೇಶ ಎನ್ನುವಂಥ ಕಾಂಟ್ರವರ್ಸಿ ಮಾತ್ರ ಅಲ್ಲ, ಶೋಯೆಬ್ ಮಲಿಕ್ಗೆ ಅದಾಗಲೇ ಒಂದು ಮದುವೆ ಆಗಿತ್ತು. ಆದರೆ ಆ ಮದುವೆ ವಿಚಾರವನ್ನ ಮುಚ್ಚಿಟ್ಟು ಸಾನಿಯಾ ಮಿರ್ಜಾರನ್ನ ಮದುವೆ ಆಗ್ತಾರೆ. ಆದರೆ ಸಾನಿಯಾ ಮಿರ್ಜಾ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಶೋಯೆಬ್ ಮಲಿಕ್ರನ್ನ ಅಷ್ಟರ ಮಟ್ಟಿಗೆ ಅವರು ಪ್ರೀತಿಸ್ತಿರ್ತಾರೆ, ಜೊತೆಗೆ ಅವರನ್ನ ನಂಬುತ್ತಾ ಇರ್ತಾರೆ. ಹೀಗಾಗಿ ಇಷ್ಟೆಲ್ಲ ಸಮಸ್ಯೆ ಎದುರಾದ್ರೂ ಕೂಡ ಶೋಯೆಬ್ ಮಲಿಕ್ರನ್ನ ಅವರು ಮದುವೆ ಆಗ್ತಾರೆ. ಮದುವೆ ಆದ ಬಳಿಕವೂ ಕೂಡ ಒಂದಷ್ಟು ವರ್ಷಗಳ ಕಾಲ ನೆಮ್ಮದಿ ಇರೋದಿಲ್ಲ. ಕಾರಣ ಪದೇ ಪದೇ ಕಾಂಟ್ರವರ್ಸಿ, ಪದೇ ಪದೇ ವಿರೋಧ, ಇದೆಲ್ಲವನ್ನು ಕೂಡ ಫೇಸ್ ಮಾಡ್ತಾನೆ ಇರ್ತಾರೆ. ಆದ್ರೆ ಸಾನಿಯಾ ಮಿರ್ಜಾ ಶೋಯೆಬ್ ಮಲ್ಲಿಕ್ರನ್ನ ಕೈ ಬಿಡಲಿಲ್ಲ. ಅದರ ಬದಲಾಗಿ ಅವರ ಜೊತೆಗೆ ನಿಂತ್ಕೊಳ್ತಾರೆ, ಅವರ ಜೊತೆಗೆ ಹೆಜ್ಜೆ ಹಾಕೋದಿಕ್ಕೆ ನಿರ್ಧರಿಸ್ತಾರೆ. ಆದರೆ shoaib malik ಸಾನಿಯಾ ಮಿರ್ಜಾರ ನಂಬಿಕೆಗೆ ಅರ್ಹವಲ್ಲದಂತಹ ವ್ಯಕ್ತಿ. ಕಾರಣ ಇಷ್ಟೆಲ್ಲ ಸಮಸ್ಯೆ ಆದಾಗಲೂ ಜೊತೆ ನಿಂತಂತ ಸಾನಿಯಾ ಮಿರ್ಜಾರಿಗೆ shoaib malik ಇದೀಗ ಕೈ ಕೊಟ್ಟಿದ್ದಾರೆ, ಮೂರನೇ ಮದುವೆ ಆಗಿದ್ದಾರೆ. ತುಂಬಾ ಜನ ಅಂದ್ಕೊಂಡಿದ್ದಾರೆ shoaib malik ಎರಡನೇ ಮದುವೆ ಆಗಿದ್ದಾರೆ ಅಂತ. ಅಲ್ಲ, shoaib malik ಇದೀಗ ಮೂರನೇ ಮದುವೆ ಆಗಿದ್ದಾರೆ. ಏನಿದು ವಿಚಾರ ಅಂತ ಹೇಳ್ತಾ ಹೋಗ್ತೀನಿ. ಒಂದಷ್ಟು ಜನರಿಗೆ ಇದರಿಂದ ಪಾಠ ಕಲಿಯೋದು ಇರಬಹುದು, ಅಥವಾ ಸೆಲೆಬ್ರಿಟೀಸ್ಗಳ ಬದುಕಿನಲ್ಲಿ ಇಂಥದ್ದೆಲ್ಲ ಆದಾಗ ಸಹಜವಾಗಿ ಒಂದಷ್ಟು ಕುತೂಹಲ ಇದ್ದೇ ಇರತ್ತೆ. ಬಂಧುಗಳೇ, ಸಾನಿಯಾ ಮಿರ್ಜಾ ಭಾರತದ ಟೆನ್ನಿಸ್ ಲೋಕಕ್ಕೆ ಹೊಸ ರೂಪವನ್ನು ಕೊಟ್ಟಂಥವರು. ಅಷ್ಟರ ಮಟ್ಟಿಗೆ ಟೆನ್ನಿಸ್ ಆಟದಲ್ಲಿ ಪ್ರಖ್ಯಾತಿಯನ್ನು ಕೂಡ ಪಡೆದುಕೊಂಡಂಥವರು. ನಾನಾ ರೀತಿಯಾದಂಥ ಕಾಂಟ್ರವರ್ಸಿಯನ್ನು ಕೂಡ ಅವರು ಫೇಸ್ ಮಾಡಬೇಕಾಯಿತು. ಯಾಕಂದರೆ ಅವರು ತುಂಡುಡುಗೆಯನ್ನು ಹಾಕಲೇಬೇಕಾದಂಥ ಅನಿವಾರ್ಯತೆ ಇತ್ತು ಆಟ ಅಂದ ಸಂದರ್ಭದಲ್ಲಿ. ಆದರೆ ಧರ್ಮದ ಪ್ರಕಾರವಾಗಿ ಧರಿಸಬಾರ್ದು, ಅದರ ವಿರುದ್ಧವಾಗಿ ಹೋಗ್ತಿದ್ದಾರೆ, ಹಾಗೆ ಹೀಗೆ ಅಂತ ಒಂದಷ್ಟು ಕಾಂಟ್ರವರ್ಸಿ ಎದುರಾಯಿತು. ಆದರೆ ಸಾನಿಯಾ ಮಿರ್ಜಾ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಟೆನ್ನಿಸನ್ನು ಅತಿಯಾಗಿ ಪ್ರೀತಿಸ್ತಿದ್ದ ಕಾರಣಕ್ಕಾಗಿ ಏನೇ ವಿರೋಧ, ಏನೇ ಸಮಸ್ಯೆ ಎದುರಾದರೂ ಕೂಡ ಟೆನ್ನಿಸ್ ಆಟದಲ್ಲಿ ಮುಂದುವರಿತಾರೆ. ಅದಕ್ಕೆ ತಮ್ಮದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಡ್ತಾ ಹೋಗ್ತಾರೆ. ಅವರ ಕೊಡುಗೆಯನ್ನು ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ಅಲ್ಲಗಳೆಯೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಬಹುದೊಡ್ಡ ಕೊಡುಗೆಯನ್ನ ಈ ಟೆನ್ನಿಸ್ ಲೋಕಕ್ಕೆ ಕೊಟ್ಟಿದ್ದಾರೆ. ಭಾರತದ ಕ್ರೀಡೆಗೂ ಕೂಡ ಒಂದು ರೀತಿಯಲ್ಲಿ ಹೊಸ ರೂಪವನ್ನು ಕೊಟ್ಟಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಿದ್ದಂಥ ಸಾನಿಯಾ ಮಿರ್ಜಾ 22-23ನೇ ವಯಸ್ಸಿನ ಸಂದರ್ಭದಲ್ಲಿ ತಮ್ಮ ಬದುಕಿನಲ್ಲಿ ಒಂದಷ್ಟು ಕೆಟ್ಟ ದಿನಗಳನ್ನು ಫೇಸ್ ಮಾಡ್ತಿರ್ತಾರೆ. ಯಾಕಂದ್ರೆ ಕರಿಯರ್ ಅಂದಾಗ ಅದು ಸಿನಿಮಾ ಆಗಿರಬಹುದು ಅಥವಾ ಉದ್ಯಮ ಲೋಕ ಆಗಿರಬಹುದು, ಕ್ರೀಡೆ ಆಗಿರ್ಬೋದು, ಯಾವ್ದಾರಾಗಿರ್ಬೋದು, ಅದ್ರಲ್ಲಿ ಏರುಪೇರೆಲ್ಲವೂ ಕೂಡ ಸಹಜ. ತುಂಬ ಎತ್ತರಕ್ಕೆ ಹೋಗಿದ್ದಂಥ ಸಾನಿಯಾ ಮಿರ್ಜಾ ಆ ಸಂದರ್ಭದಲ್ಲಿ ಒಂದಷ್ಟು ಕಷ್ಟದ ದಿನಗಳನ್ನ ತಮ್ಮ ಕರಿಯರ್ನಲ್ಲಿ ಫೇಸ್ ಮಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಪರಿಚಯ ಆಗಿದ್ದು ಆಗ ಕ್ರಿಕೆಟ್ನಲ್ಲಿ ಮಿಂಚ್ತಾ ಇದ್ದಂಥ ಶೋಯೆಬ್ ಮಲಿಕ್, ಪಾಕಿಸ್ತಾನದ ಕ್ರಿಕೆಟ್ ಆಟಗಾರ. ಶೋಯೆಬ್ ಮಲಿಕ್ ಕೂಡ ಆಗ ಸ್ವಲ್ಪ ಮಟ್ಟಿಗೆ ಒಂದು ಬ್ಯಾಡ್ ಟೈಮನ್ನೇ ಫೇಸ್ ಮಾಡ್ತಾ ಇದ್ರು. ಒಂದು 12 ತಿಂಗಳುಗಳ ಕಾಲ ಕಳ್ಳಾಟದ ಕಾರಣಕ್ಕಾಗಿ ಬ್ಯಾನ್ ಆಗಿದ್ರು. ಆಗ ಪರಸ್ಪರ ಇಬ್ಬರಿಗೂ ಕೂಡ ಪರಿಚಯ ಆಗತ್ತೆ. ಆ ಪರಿಚಯ ಸ್ನೇಹದ ಹಂತಕ್ಕೆ ಹೋಗುತ್ತೆ. ಅದಾದ ಬಳಿಕ ಇಬ್ಬರು ಪರಸ್ಪರ ಪ್ರೀತಿಸೋಕೆ ಶುರು ಮಾಡ್ಕೊಳ್ತಾರೆ. ಈ ಪ್ರೀತಿ ಗೀತೆಯೆಲ್ಲ ಶುರುವಾಗಿ ಕೆಲವೇ ಕೆಲವು ದಿನಗಳಲ್ಲಿ ಎಂಗೇಜ್ಮೆಂಟ್ ಕೂಡ ಆಗ್ತಾರೆ. ಅದಕ್ಕೆ ಕಾರಣ sania Mirza. ಸಾನಿಯಾ ಮಿರ್ಜಾಗೆ ಕೈ ಕೈ ಹಿಡಿದು ಸುತ್ತಾಡೋದು, ಲಲ್ಲೆ ಹೊಡೆಯೋದು, ಇನ್ನೊಂದು ಮಗದೊಂದು ಯಾವುದೂ ಕೂಡ ಇಷ್ಟ ಇರಲಿಲ್ಲ. ಜೊತೆಗೆ ಕಾಂಟ್ರವರ್ಸಿ ಕಾರಣ ಆಗೋದು ಅಥವಾ ಸುದ್ದಿಗೆ ಗ್ರಾಸವಾಗೋದು ಇದ್ಯಾವುದಕ್ಕೂ ಕೂಡ ಇಷ್ಟ ಇರಲಿಲ್ಲ. ಹೀಗಾಗಿ ನಾವು ಪ್ರೀತಿಸೋಕೆ ಶುರು ಮಾಡಿದ್ಮೇಲೆ ಮದುವೆ ಆಗಲೇಬೇಕು ಎನ್ನುವಂಥ ನಿರ್ಧಾರಕ್ಕೆ ಬರ್ತಾರೆ. ಹೆಚ್ಚು ದಿನಗಳ ಕಾಲ ಟೈಮ್ ತೆಗೆದುಕೊಳ್ಳದೆ ಆದಷ್ಟು ಬೇಗ ಎಂಗೇಜ್ಮೆಂಟ್ ಕೂಡ ಆಗ್ತಾರೆ. ಅದಾದ ಬಳಿಕ 2010ರಲ್ಲಿ ಮದುವೆ ಆಗುವಂತ ನಿರ್ಧಾರ ತೆಗೆದುಕೊಳ್ತಾರೆ. ಮದುವೆ ಆಗುವಂತ ನಿರ್ಧಾರ ಕೈಗೊಂಡಾಗಲೇ ಸಾನಿಯಾ ಮಿರ್ಜಾಗೆ ಮೊದಲ ಬಾರಿಗೆ ಶೋಯೆಬ್ ಮಲ್ಲಿಕ್ನ ಇನ್ನೊಂದು ಮುಖದ ಪರಿಚಯ ಆಗತ್ತೆ. ಕಾರಣ, ಶೋಯೆಬ್ ಮಲಿಕ್ ಅದಾಗಲೇ ಒಂದು ಮದುವೆ ಆಗಿರ್ತಾರೆ. ಆದ್ರೆ ಆ ವಿಚಾರವನ್ನ ಪ್ರಪಂಚದಿಂದಲೂ ಮುಚ್ಚಿಟ್ಟಿರ್ತಾರೆ, ಜೊತೆಗೆ ಸಾನಿಯಾ ಮಿರ್ಜಾರಿಂದಲೂ ಕೂಡ ಮುಚ್ಚಿಟ್ಟಿರ್ತಾರೆ. ಅವರದಾಗಲೇ ಆಯೇಷಾ ಸಿದ್ದಿಕಿ ಎನ್ನುವಂಥ ಹುಡುಗಿಯನ್ನ 2006ರಲ್ಲಿ ಅವರಿಗೆ 24ನೇ ವಯಸ್ಸಿದ್ದಾಗಲೇ ಮದುವೆ ಆಗಿರ್ತಾರೆ. ಈ ಆಯೇಷಾ ಸಿದ್ದಿಕಿ ಟೀಚರ್, ಅವರು ಮೂಲತಃ ಹೈದರಾಬಾದ್ನವರೇ. ಸಾನಿಯಾ ಮಿರ್ಜಾ ಕೂಡ ಹೈದರಾಬಾದ್, ಇವರು ಕೂಡ ಹೈದರಾಬಾದ್ನವರೇ. ಆಯೇಷಾ ಸಿದ್ದಿಕಿ ಅರೇಂಜ್ ಮ್ಯಾರೇಜ್ ಆಗಿರ್ತಾರೆ. ಎರಡು ಕುಟುಂಬದ ನಡುವೆ ಮಾತುಕತೆ ಎಲ್ಲವೂ ಕೂಡ ಆಗಿ ಮದುವೆ ಆಗಿರ್ತಾರೆ. ಶೋಯೆಬ್ ಮಲಿಕ್ ಸಾನಿಯಾ ಮಿರ್ಜಾರನ್ನು ಭಾರತೀಯ ಹೆಣ್ಣನ್ನೇ ಮದುವೆ ಆಗಿದ್ದು, ಮೊದಲ ಮದುವೆಯೂ ಕೂಡ ಭಾರತೀಯ ಹೆಣ್ಣು ಆಯೇಷಾ ಸಿದ್ದಿಕಿ. ಆದ್ರೆ ಆಯೇಷಾ ಸಿದ್ದಿಕಿ ಮತ್ತೆ ಶೋಯೆಬ್ ಮಲಿಕ್ ನಡುವೆ ಬೇರೆ ಬೇರೆ ಒಂದಷ್ಟು ಸಮಸ್ಯೆ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಕಾಣಿಸ್ಕೊಂಡಿರುತ್ತೆ. ಹೀಗಾಗಿ ಅವರಿಬ್ಬರು ಕೂಡ ದೂರ ದೂರ ಆಗಿರ್ತಾರೆ, ಆದ್ರೆ ಡಿವೋರ್ಸ್ ಆಗಿರೋದಿಲ್ಲ. ಯಾವಾಗ ಸಾನಿಯಾ ಮಿರ್ಜಾರನ್ನ ಶೋಯೆಬ್ ಮಲಿಕ್ ಮದುವೆ ಆಗುವಂತ ನಿರ್ಧಾರ ತೆಗೆದುಕೊಳ್ತಾರೋ ಆಯೇಷಾ ಸಿದ್ದಿಕಿ ಅಲ್ಲಿ ಎಂಟ್ರಿ ಕೊಡ್ತಾರೆ. ಆಗ ಒಂದಷ್ಟು ಕಾಂಟ್ರವರ್ಸಿ ಆಗುತ್ತೆ, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗುತ್ತೆ. ಸಾನಿಯಾ ಮಿರ್ಜಾ ಕೂಡ ಒಂದಷ್ಟು ಟೀಕೆಯನ್ನ ಫೇಸ್ ಮಾಡಬೇಕಾಗತ್ತೆ. ನೋಡಿ, ಈಗಾಗಲೇ ಮದುವೆ ಆದಂಥವ್ರನ್ನ ಸಾನಿಯಾ ಮಿರ್ಜಾ ಮದುವೆ ಆಗ್ತಿದ್ದಾರೆ, ಹಾಗೆ ಹೀಗೆ ಅಂತ. ಆದ್ರೆ ಆ ಸಂದರ್ಭದಲ್ಲಿ ಸಾನಿಯಾ ಮಿರ್ಜಾ ಶೋಯೆಬ್ ಮಲಿಕ್ರನ್ನ ವಿಪರೀತವಾಗಿ ನಂಬ್ತಾ ಇದ್ರು. ಹೀಗಾಗಿ ಅವರ ಜೊತೆಗೆ ನಿಂತ್ಕೊಳ್ತಾರೆ. ಶೋಯೆಬ್ ಮಲ್ಲಿಕ್ರ ಜೊತೆಗೆ ಮುಂದಿನ ಹೆಜ್ಜೆ ಹಾಕುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಳ್ತಾರೆ. ಅಂತಿಮವಾಗಿ ಮದುವೆಗೆ ಇನ್ನೊಂದು 15-20 ದಿನ ಇದ್ದಾಗ ಮೊದಲ ಪತ್ನಿಯಿಂದ ಶೋಯೆಬ್ ಮಲಿಕ್ ಡಿವೋರ್ಸ್ ಅನ್ನ ತೆಗೆದುಕೊಳ್ತಾರೆ. ಸಾನಿಯಾ ಮಿರ್ಜಾರನ್ನ ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಆದಂತ ಕಾಂಟ್ರವರ್ಸಿ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಪಾಕಿಸ್ತಾನದ ಕ್ರಿಕೆಟ್ ಆಟಗಾರ ಭಾರತದ ಟೆನ್ನಿಸ್ ಆಟಗಾರ್ತಿ ಎನ್ನುವ ಕಾರಣಕ್ಕಾಗಿ, ಅಂದ್ರೆ ಬೇರೆ ಬೇರೆ ದೇಶ, ಅದು ಕೂಡ ಪ್ರಬಲ ಶತ್ರು ರಾಷ್ಟ್ರಗಳಾದಂಥ ಕಾರಣಕ್ಕಾಗಿ ತೀವ್ರವಾದಂಥ ಟೀಕೆಯನ್ನು ಇಬ್ಬರೂ ಕೂಡ ಎದುರಿಸಿದ್ರು. ಅದರಲ್ಲೂ ಅತಿ ಹೆಚ್ಚಾಗಿ sania Mirza ಅಂತಹ ಟೀಕೆಯನ್ನು ಎದುರಿಸಬೇಕಾಯಿತು. ಭಾರತದಲ್ಲಿ ಯಾರು ಸಿಗ್ಲಿಲ್ವ ನಿಮಗೆ, ಹಾಗೆ ಹೀಗೆ ಒಂದಷ್ಟು ಚುಚ್ಚು ಮಾತುಗಳು, ಪ್ರತಿದಿನ ಸುದ್ದಿ, ಎಲ್ಲಿ ನೋಡಿದ್ರೂ ಅದೇ ವಿಚಾರ ಚರ್ಚೆ ಆಗ್ತಾ ಇತ್ತು. ಆದರೆ sania Mirza ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಶೋಯೆಬ್ ಮಲಿಕ್ರನ್ನ ಅತಿಯಾಗಿ ನಂಬಿಬಿಟ್ಟಿದ್ರು. ಇತ್ತ ಪಾಕಿಸ್ತಾನದಲ್ಲೂ ವಿರೋಧ ಎದುರಾಗತ್ತೆ, ಒಂದು ಭಾರತೀಯ ಹೆಣ್ಣುಮಗಳು ಎನ್ನುವ ಕಾರಣಕ್ಕಾಗಿ, ಮತ್ತೊಂದು ನೀವು ಮದುವೆ ಆದರೆ ಪಾಕಿಸ್ತಾನದ ಪ್ರಜೆ ಆಗಬೇಕು ಎನ್ನುವಂಥ ಒತ್ತಾಯವೂ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಮುಂದೆ ಪಾಕಿಸ್ತಾನದ ಪರ ಆಡಬೇಕು ಎನ್ನುವಂಥ ಒತ್ತಾಯ ಜಾಸ್ತಿ ಆಗುತ್ತೆ. ಇನ್ನೊಂದಷ್ಟು ಮಂದಿ sania Mirza ತುಂಡುಡುಗೆಯನ್ನು ಹಾಕ್ತಾರೆ, ಅದು ಧರ್ಮಕ್ಕೆ ವಿರೋಧ, ಹಾಗೆ ಹೀಗೆ ಎನ್ನುವಂಥ ಮಾತುಗಳು ಕೇಳಿ ಬರುತ್ತೆ. ಆದರೆ ಇಬ್ಬರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಅಂತಿಮವಾಗಿ ದುಬೈನಲ್ಲಿ ಇಬ್ಬರು ಮನೆ ಮಾಡ್ತಾರೆ. ಇತ್ತ sania Mirza ಹೈದರಾಬಾದ್ ಮತ್ತು ದುಬೈ ಈ ರೀತಿಯಾಗಿ ಓಡಾಡ್ಕೊಂಡು ಇರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಹೀಗೆ ಸುದೀರ್ಘವಾದಂಥ ದಾಂಪತ್ಯ ಜೀವನ. 2018ರಲ್ಲಿ ಮಗು ಕೂಡ ಆಗುತ್ತೆ, ಇಜಾನ್ ಅಂತ ಮಗನ ಹೆಸರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದರೆ ಕೊನೆಗೆ ಏನಾಗುತ್ತೆ, ಶೋಯೆಬ್ ಮಲಿಕ್ ಪಾಕಿಸ್ತಾನದಲ್ಲಿ ಉಳ್ಕೊಳ್ತಾರೆ, ಇತ್ತ sania Mirza ಹೈದರಾಬಾದ್ ಬಿಟ್ಟರೆ ದುಬೈನ ತಮ್ಮ ಮನೆ, ಈ ರೀತಿಯಾಗಿ ಓಡಾಡ್ತಿರ್ತಾರೆ. ಹೀಗಾಗಿ ಇಬ್ರು ಭೇಟಿ ಆಗೋದು ತೀರಾ ಅಪರೂಪ ಎನ್ನುವಂಥ ಪರಿಸ್ಥಿತಿ ಎದುರಾಗುತ್ತೆ. ಶೋಯೆಬ್ ಮಲಿಕ್ ಪಾಕಿಸ್ತಾನದಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು, sania Mirza ಇತ್ತ ಹೈದರಾಬಾದ್ ಜೊತೆಗೆ ದುಬೈನಲ್ಲಿ ಓಡಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಶೋಯೆಬ್ ಮಲಿಕ್ಗೆ ಇನ್ನೋರ್ವ ಹೆಣ್ಣಿನ ಪರಿಚಯ ಆಗತ್ತೆ. ಅವರ ಹೆಸರೇ sana Javed ಅಂತ ಹೇಳಿ, ಪಾಕಿಸ್ತಾನದ ಜನಪ್ರಿಯ ನಟಿ, ಮಾಡೆಲ್ ಕಮ್ಮ ನಟಿ, ಸಾಕಷ್ಟು ಸಿನಿಮಾ ಸೀರಿಯಲ್ಗಳಲ್ಲಿ ನಟನೆಯನ್ನ ಮಾಡಿದಂಥವ್ರು sana Javed. ಆ ಸನಾ ಜಾವೇದ್ಗೂ ಕೂಡ ಅದಾಗಲೇ ಒಂದು ಮದುವೆ ಆಗಿರುತ್ತೆ. ಓರ್ವ ಸಿಂಗರ್ನನ್ನ ಅವರು ಮದುವೆ ಆಗಿರ್ತಾರೆ, ಉಮಾರ್ ಜಸ್ವಾಲ್ ಅಂತ ಹೇಳಿ. 2020ರಲ್ಲಿ ಮದುವೆ ಆಗಿರ್ತಾರೆ. ಆದರೆ ಯಾವಾಗ ಶೋಯೆಬ್ ಮಲಿಕ್ ಮತ್ತೆ sana Javed ನಡುವೆ ಸ್ನೇಹ, ಪ್ರೀತಿ ಇನ್ನೊಂದು ಮಗದೊಂದು ಶುರುವಾಗುತ್ತೋ ಅಲ್ಲಿ sana Javed ದಾಂಪತ್ಯದಲ್ಲೂ ಕೂಡ ಬಿರುಕು ಮೂಡುತ್ತೆ, ಇತ್ತ ಶೋಯೆಬ್ ಮಲಿಕ್ ದಾಂಪತ್ಯದಲ್ಲೂ ಕೂಡ ಬಿರುಕು ಮೂಡುತ್ತೆ. ಶೋಯೆಬ್ ಮಲಿಕ್, sana Javed ಈ ಪ್ರೀತಿ ಪ್ರೇಮದಿಂದಾಗಿ ಇಬ್ಬರೂ ಕೂಡ ಅವರವರ ಸಂಗಾತಿಗಳಿಗೆ ಮೋಸ ಮಾಡ್ದಂಗಾಗುತ್ತೆ. ಹೀಗಾಗಿ sana Javed ಗಂಡ ಉಮರ್ ಜಸ್ವಾಲ್ 2023ರಲ್ಲಿ ಸನಾ ಜಾವೇದ್ರಿಂದ ದೂರ ಆಗ್ತಾರೆ, ಡಿವೋರ್ಸ್ ಪಡ್ಕೊಂಡು ಅವರು ದೂರ ಹೋಗಿ ಬಿಡ್ತಾರೆ. ಇತ್ತ ಶೋಯೆಬ್ ಮಲಿಕ್ ವಿಚಾರದಲ್ಲಿ ಯಾವಾಗ ಸಾನಿಯಾ ಮಿರ್ಜಾಗೆ ಈ ವಿಚಾರ ಗೊತ್ತಾಗುತ್ತೋ ಆಗ sania Mirza ಸಹಜವಾಗಿ ನೊಂದುಕೊಳ್ತಾರೆ. ಅಷ್ಟೆಲ್ಲ ನಂಬಿದ್ದೆ, ಪ್ರೀತಿಸಿದ್ದೆ, ಅವನೇ ಜೀವನ ಜೀವ ಅಂದ್ಕೊಂಡಿದ್ದೆ, ಇಂಥವನ್ ಈ ರೀತಿಯಾಗಿ ಮೋಸ ಮಾಡಿಬಿಟ್ನಲ್ಲ ಅಂತ. ಆಗಲೇ sania Mirza ಗಂಡನಿಂದ ದೂರ ಆಗುವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆಗಿನಿಂದಲೇ ಶುರುವಾಗತ್ತೆ, ಎಲ್ಲ ಕಡೆಗಳಲ್ಲೂ ಕೂಡ ಇಬ್ರು ಡಿವೋರ್ಸ್ ತೆಗೆದುಕೊಳ್ತಿದ್ದಾರೆ, ದೂರ ಆಗ್ತಿದ್ದಾರೆ, ಹಾಗೆ ಹೀಗೆ ಎನ್ನುವಂತ ಸುದ್ದಿ. sania Mirza ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪರೋಕ್ಷವಾದಂಥ ಸುಳಿವನ್ನ ಆಗಾಗ ಕೊಡ್ತಾ ಇರ್ತಾರೆ. ಹೀಗಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಒಂದು ಸುದ್ದಿ ಇದ್ದೇ ಇತ್ತು, ವಿಚ್ಛೇದನವನ್ನ ಪಡೆದುಕೊಳ್ತಾರೆ ಅಂತ ಹೇಳಿ. ಅಂತಿಮವಾಗಿ sania Mirza ಮತ್ತೆ ಶೋಯೆಬ್ ಮಲಿಕ್ ಬೇರೆ ಬೇರೆ ಆಗಿದ್ದಾರೆ. ಅದರ ಅಫಿಷಿಯಲ್ ಆಗಿ ಡಿವೋರ್ಸ್ ಪಡೆದುಕೊಂಡಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲೂ ಕೂಡ ಗೊತ್ತಾಗಿಲ್ಲ, ಇನ್ನು ಅಫಿಷಿಯಲ್ ಆಗಿ ಇನ್ನೂ ಕೂಡ ಗೊತ್ತಾಗಿಲ್ಲ. ಆದರೆ ಹೆಚ್ಚು ಕಡಿಮೆ ಡಿವೋರ್ಸ್ ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಅಂತಿಮವಾಗಿ ಶೋಯೆಬ್ ಮಲಿಕ್ ಇದೀಗ ಮೂರನೇ ಮದುವೆ ಆಗಿದ್ದಾರೆ sana Javed ಎನ್ನುವಂಥ ಜನಪ್ರಿಯ ನಟಿಯ ಜೊತೆಗೆ. ಸದ್ಯ ಅವರಿಬ್ಬರ ಮದುವೆಗೆ ಸಂಬಂಧಪಟ್ಟಂತೆ ಫೋಟೋಸ್ ಅನ್ನು ಕೂಡ ಎಲ್ಲ ಕಡೆಗಳಲ್ಲೂ ಶೇರ್ ಮಾಡಿದ್ದಾರೆ. ಫೋಟೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅಂತಿಮವಾಗಿ ಶೋಯೆಬ್ ಮಲಿಕ್ ಈ ನಡೆಗೆ ತೀವ್ರವಾದಂಥ ಟೀಕೆಯು ಕೂಡ ವ್ಯಕ್ತವಾಗ್ತಿದೆ. ನಂಬಿದಂತಹ ಮೊದಲ ಪತ್ನಿಗೂ ಕೈಕೊಟ್ರು, ನಂಬಿದಂತಹ ಎರಡನೇ ಪತ್ನಿ ಸಾನಿಯಾ ಮಿರ್ಜಾ ಅಷ್ಟೆಲ್ಲ ಫೇಸ್ ಮಾಡಿದ್ರು ಕೂಡ ಅವರಿಗೂ ಕೈಕೊಟ್ರು. ಇದೀಗ ಮೂರನೇ ಮದುವೆ ಆಗಿದ್ದಾರೆ sana Javed. ಇದೆಷ್ಟು ದಿನ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇದು ಸಾನಿಯಾ ಮಿರ್ಜಾ ಮತ್ತೆ ಶೋಯೆಬ್ ಮಲ್ಲಿಕ್ರ ಕತೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.